ಹಲೋ ಹಲೋ ಸಂದೇಶ್, ಆ, ನಾನು ಸಂದೇಶ್, ರಮೇಶ್.
ಆ ರಮೇಶ್ ಹೇಳಿ, ಹೇಗಿದ್ದೀರಾ ಇವಾಗ? ಹೇಗಿದೆ ನಿಮ್ಮ ಆರೋಗ್ಯ? ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ ಸಂದೇಶ್. ಆ, ಸಂದೇಶ್, ನಂಗೆ ನೀವೊಂದು ಹೆಲ್ಪ್ ಮಾಡ್ತೀರಾ ಪ್ಲೀಸ್? ನಾನು ನಿಮ್ಗೆ ಗೊತ್ತಲ್ಲ ನಾ ಎಷ್ಟು ದೊಡ್ಡ ಪ್ರಾಬ್ಲಮ್ನ ಸಿಕ್ಕಾಕೊಂಡಿನಿ ಅಂತೇಳಿ. ಪ್ಲೀಸ್ ಸಂದೇಶ್, ನಂಗೊಂದು ಹೆಲ್ಪ್ ಮಾಡ್ತೀರಾ?
ಅಯ್ಯೋ ಹೇಳಿ ರಮೇಶ್, ಹೆಲ್ಪ್ ಮಾಡ್ತೀನಿ, ಅದ್ರಲ್ಲೇನಿದೆ, ಏನಾಗಬೇಕು ಹೇಳಿ.
ಹಾಂ, thanks ರೀ, ನಿಜವಾಗ್ಲೂ ನೀವು ಹೆಲ್ಪ್ ಇದು ಒಂದೊಂದು ಸಹಾಯ ನೀವು ನಂಗೆ ಮಾಡಿದ್ರೆ ನಂಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತಾ ಸಂದೇಶ್ ಅವರೇ. ಏನಿಲ್ಲ, ಮ್, ಇವಾಗ ರೀಸೆಂಟಾಗಿ ಯಾರಾದರೂ ನನ್ನ ಕ್ಯಾಬಿನ್ಗೆ ಯಾರಾದರೂ ಹೋಗಿದ್ರಾ? ಆಮೇಲೆ ನನ್ನ ಲಾಕರ್ ಯಾರಾದರೂ ನನ್ನ ಲಾಕರ್ ಕೀ ತೊಗೊಂಡೋಗಿ ಯಾರಾದರೂ ನನ್ನ ಲಾಕರ್ ಓಪನ್ ಮಾಡಿದ್ರಾ? ನಾನು ಸ್ವಲ್ಪ ನನಗೆ ಚೆಕ್ ಮಾಡಿ ಹೇಳೋಕ್ಕಾಗುತ್ತಾ? ಹೆಂಗೂ ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗೇ ಆಗಿರುತ್ತಲ್ಲ, ನಂಗೆ ಅದು ಒಂದು ಸ್ವಲ್ಪ ಡಾಟಾ ಬೇಕು. ಆಮೇಲೆ ಯಾರಾದರೂ ಲಾಕರ್ ರೂಮ್ ಎಕ್ಸೆಸ್ ಮಾಡಬೇಕು ಅಂದರೆ ಸೈನ್ ಮಾಡಬೇಕಲ್ವಾ ಇದ್ರೊಳಗೆ, ಬುಕ್ ಒಳಗೆ, ರಿಜಿಸ್ಟರ್ ಒಳಗೆ. ಅದು ಯಾರಾದರೂ ನಂದು ರೀಸೆಂಟಾಗಿ ಯಾರಾದರೂ ಎಕ್ಸೆಸ್ ಮಾಡಿದ್ದಾರೆ ಸ್ವಲ್ಪ ನೋಡ್ಬಿಟ್ಟು ನಂಗೆ ಹೇಳೋಕ್ಕಾಗುತ್ತಾ ಸಂದೇಶ್, ಪ್ಲೀಸ್?
ಹಾ ಆಯ್ತು ರಮೇಶ್ ಅವರೇ, ನೀವು ತಲೆ ಕೆಡ್ಸ್ಕೋಬೇಡಿ, ನಾನೆಲ್ಲ ರೆಡಿ ಮಾಡಿ ನಿಮಗೆ ಕೊಡ್ತೀನಿ. <clears throat> ಬೆಳಗ್ಗೆ ನಾನು ಬೇಗ ಹೋಗ್ತೀನಿ ಆಫೀಸ್ಗೆ, ಯಾರು ಬಂದಿರಲ್ಲ. ಅವಾಗ ಹೋಗ್ಬಿಟ್ಟು ಸಿ ಸಿ ಕ್ಯಾಮ್ರಾದು ರೂಮ್ ಇದೆಯಲ್ಲ, ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡ್ಬಿಟ್ಟು ನಿಮ್ಗೆಲ್ಲಾನು ಫೋಟೋ ಹೊಡೆದು ಕಳಿಸ್ತೀನಿ. ನೀವು ಟೆನ್ಷನ್ ಆಗಬೇಡಿ, ಆರಾಮಾಗಿರಿ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ ರಮೇಶ್ ಅವರೇ ನಿಮಗೆ, ಏನಂದ್ರೆ ಈಗ ನೀವೀಗೇನು ಒಂದು ವೀಕ್ ನೀವು ಹಾಸ್ಪಿಟಲೈಸ್ ಆಗಿದ್ರಲ್ಲ, ನೀವು ಹಾಸ್ಪಿಟ್ಲಲ್ಲಿ ಇದ್ರಲ್ಲ, ಅವಾಗ ಮೋನಿಕಾ ಅವರು ಬಂದಿದ್ರು. ಮೋನಿಕಾ ಅವ್ರು ಬಂದ್ಬಿಟ್ಟು ನನಗೆ ಹೇಳಿದ್ರು, ಈ ತರ ರಮೇಶ್ ಅವ್ರಿಗೆ ಈ ತರ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವರು ಸ್ವಲ್ಪ ಸೈನ್ ಮಾಡಬೇಕು ಯಾವುದೋ ಫೈಲು ಲಾಕರ್ ರೂಮ್ದು, ನಂಗೆ ಒಂದು ಸ್ವಲ್ಪ ಆ, ನೀವು ಸೈನ್ ಮಾಡ್ಬಿಟ್ಟು ಅವ್ರ ಲಾಕರ್ ಹೋಗಿ ಫೈಲ್ ತಂದು ಕೊಡ್ತೀರಾ ಅಂತ ಕೇಳಿದ್ರು ನಂಗೆ.
ಹೌದಾ, ಆ ಥರ ಕೇಳಿದ್ಲಾ ಮೋನಿಕಾ? ಅದಕ್ಕೆ ನೀವೇನಾದರೂ ಸೈನ್ ಮಾಡಿ ಏನಾದ್ರು ಫೈಲ್ ಕೊಟ್ರಾ?
ಇಲ್ಲ ಇಲ್ಲ ರಮೇಶ್ ಅವರೇ, ನಾನು ಸೈನ್ ಮಾಡಲಿಲ್ಲ. ನಾನು ನಿಮ್ಮ ಲಾಕರ್ ರೂಮ್ ಹತ್ರನೇ ಹೋಗಿಲ್ಲ. ಮೋನಿಕಾ ಅವ್ರನ್ನ ಬಿಟ್ರೆ ನಿಮ್ಮ ಲಾಕರ್ದು ಕೀನ ಬೇರೆ ಯಾರು ಯೂಸ್ ಮಾಡಿಲ್ಲ ನಂಗೆ ಗೊತ್ತಿರೋ ಥರ. ಅವ್ರು ನನಗೆ ಹೇಳಿದ್ರು, ನಾನು ಹೇಳಿದೆ ನೀವೇ ಹೋಗ್ಬಿಟ್ಟು ಸೈನ್ ಮಾಡಿ ಲಾಕರ್ ರೂಮ್ಗೆ ಹೋಗಿ ತೊಗೊಂಡು ಬನ್ನಿ ಫೈಲು ಅಂತ. ಅದಕ್ಕೆ ಅವರು ಮೋನಿಕಾ ಹೇಳಿದ್ರು, ಅವ್ರೇನೋ ಬೆರಳೇನೋ ಕುಯ್ಕೊಂಡ್ಬಿಟ್ಟಿದ್ರಂತೆ ನಿಮಗೆ ಹಣ್ಣು ಕಟ್ ಮಾಡ್ಕೊಡ್ಬೇಕಾದಾಗ, ಅದಕ್ಕೆ ಅವರು ನನಗೆ ಸೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನನಗೆ ಹೇಳಿದ್ರು. ಆಮೇಲೆ ನಾನು ಮಾಡಲ್ಲ, ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನನಗೆ ಸೀರಿಯಸ್ ಆಕ್ಷನ್ ನನ್ನ ಮೇಲೆ ತಗೋತಾರ, ನೀವು ಬೇಕಾದ್ರೆ ಹೋಗ್ರಿ ಅಂತ ಅಂದೆ ನಾನು. ಅವ್ರು ಆಮೇಲೆ ಅದೇನಾಯ್ತೋ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತಾ, ಅವ್ರ ಜೊತೆ ಒಂದು ಹುಡುಗ ಬಂದಿದ್ದ.
ಓ ಹುಡುಗನಾ? ಅದೇ ದಪ್ಪಗೆ ಆ, ಒಂದ್ ಸ್ವಲ್ಪ ಕಪ್ಪಗಿದ್ನಲ್ಲ, ಒಂಥರ ದಡಿಯಂತರ, ಅವನಾ ಆ ಹುಡುಗನಾ?
ಹೇ ಇಲ್ಲ ಇಲ್ಲ ಆ, ರಮೇಶ್ ಅವರೇ, ಆ ಹುಡುಗ ಅಲ್ಲ. ಆ, ತುಂಬಾ ಹ್ಯಾಂಡ್ಸಮ್ ಆಗಿದ್ದ, ಒಂಥರ ಮೇಕೆ ಗಡ್ಡ, ಆಮೇಲೆ ಸೂಟ್ ಬೂಟ್ ಹಾಕೊಂಡಿದ್ದ, ಬ್ಲ್ಯಾಕ್ ಕಲರ್ ಬ್ಲೇಜರ್ ಹಾಕೊಂಡಿದ್ದ, ಸೂಟ್ ಹಾಕೊಂಡಿದ್ದ, ಬ್ಲೇಜರ್ ಬ್ಲ್ಯಾಕ್ ಕಲರ್ ಇತ್ತು. ತುಂಬಾ ಚೆನ್ನಾಗಿದ್ದ ನೋಡೋಕ್ಕೂ, ಹ್ಯಾಂಡ್ಸಮ್ ಆಗಿದ್ದ. ಆ, ದಡುತಿ ಅಂತೇನಿಲ್ಲ, ನಾರ್ಮಲ್, ತುಂಬಾ ಚೆನ್ನಾಗಿದ್ದ. ಆದ್ರೆ ನಾನು ಬೆಳಗ್ಗೆ ನಾನು ನಾರ್ಮಲ್ ಹತ್ತು ಗಂಟೆಗೆ ಬಂದೆ ನನ್ನ ಆಫೀಸ್ಗೆ. ಅಷ್ಟ್ರೊಳಗೇನೆ ನಮ್ಮ ಪ್ಯೂನ್ ಇದಾನಲ್ಲ, ನಮ್ಮ ಪ್ಯೂನು, ಮೋನಿಕಾ ಮತ್ತೆ ಆ ಹುಡುಗ ನಮ್ಮ ಆಫೀಸಿಂದ ಈಚೆ ಬಂದ್ರು. ನಾನು ಕೇಳ್ದೆ, ಏನು ಡಿಸ್ಚಾರ್ಜ್ ಆಯ್ತಾ ರಮೇಶ್ ಅಂತ. ಅವರು ತುಂಬಾ ಟೆನ್ಷನ್ ಅಲ್ಲಿ ಇದ್ರು. ಮೋನಿಕಾ ಓಡೋಗ್ಬಿಟ್ರು. ಅಷ್ಟ್ರೊಳಗೆ ನಾನು ಏನಾಯ್ತು ಅಂತ ನೋಡೋದ್ರೊಳಗೇನೆ ಪ್ಯೂನು ಇರ್ಲಿಲ್ಲ. ಆಮೇಲೆ ನಾನು ನಮ್ಮ ಮನೆಯದೇನೇನೋ ನೂರ ಎಂಟು ಟೆನ್ಷನ್ ಅಲ್ಲಿ ಮರ್ತೋಯ್ತು. ಆದ್ರೆ ಯಾವಾಗ ಇದೆಲ್ಲ ಕೇಸ್ ಆಗ್ತಾ ಇತ್ತಲ್ಲ, ಅವಾಗ ಮತ್ತೆ ಮೋನಿಕಾ ಅದೇ ಹುಡುಗನ ಜೊತೆ ಬಂದಿದ್ರು. ಬಂದು ಪ್ಯೂನ್ ಹತ್ರ ಏನೋ ಮಾತಾಡ್ತಾ ಇದ್ರು ನೋಡಿ. ನೀವು ನಮ್ಮ ಆಫೀಸ್ ಪ್ಯೂನ್ ರಂಗಣ್ಣನ ವಿಚಾರ ಸರಿಯಾಗಿ ವಿಚಾರ ವಿಚಾರ ಮಾಡಿದ್ರೆ ಸತ್ಯ ಏನಂತ ಗೊತ್ತಾಗುತ್ತೆ ನೋಡಿ.
ಓಕೆ ರೀ, ನಿಜವಾಗ್ಲೂ ಸಂದೇಶ್ ಅವರೇ, ನನಗೆ ಎಷ್ಟು ಹೆಲ್ಪ್ ಆಯ್ತಂದ್ರೆ ನೀವು ಹೇಳೋರೋ ವಿಷಯ ನನಗೆ ಇನ್ನೂ ರೆಸ್ಟ್ ತೊಗೊಳಕ್ಕೆ ಹೇಳಿದ್ದಾರೆ. ನಾನು ಇನ್ನೂ ಸ್ವಲ್ಪ ರೆಸ್ಟಲ್ಲೇ ಇರಬೇಕು, ಹಾಗಾಗಿ ನಾನು ಓಡಾಡೋಕ್ಕಾಗ್ತಾ ಇಲ್ಲ. ನಂಗೆ ನೀವು ಇದೊಂದು ಹೆಲ್ಪ್ ಮಾಡಿ, ಬೆಳಗ್ಗೆ ಸಿ ಸಿ ಕ್ಯಾಮ್ರಾದ್ದು ರೆಕಾರ್ಡಲ್ಲಿ ಆಗಿರೋದನ್ನ ನಂಗೆ ಒಂಚೂರು ಫೋಟೋ ಹೊಡ್ದು ಕಳಿಸ್ಬಿಡ್ತೀರಾ? ಅದು ಒಂದು ಮಾಡಿಬಿಡಿ, ನಂಗೆ ತುಂಬ ಹೆಲ್ಪ್ ಆಗುತ್ತೆ. ನಿಜವಾಗ್ಲೂ ತುಂಬ ಸಹಾಯ ಆಯಿತು ರೀ. ಬಾಯ್.
ಅಯ್ಯೋ ಇರ್ಲಿ ಬಿಡಿ ರಮೇಶ್ ಅವರೇ, ಯಾಕಷ್ಟೊಂದು ನಮ್ ನಮ್ಮ ಮಧ್ಯೆ ಕೊಲೀಗ್ಸ್ ನಾವು, ಒಂದಲ್ಲ ಒಂದು ಇದಕ್ಕೆ ನಾವು ನೀವು ನೀವು ನನಗೆ ಸಹಾಯ ಮಾಡಬೇಕು, ನಾನು ನಿಮಗೆ ಸಹಾಯ ಮಾಡಬೇಕು. ಓಕೆ ಬಾಯ್, ಟೇಕ್ ಕೇರ್, ಹುಷಾರಾಗಿರಿ. ಆದಷ್ಟು ಬೇಗ ಇದೆಲ್ಲ ಸಾಲ್ವ್ ಮಾಡ್ಕೊಂಡು ಆಫೀಸಿಗೆ ಬನ್ನಿಪ್ಪ. ನಿಮ್ಮಂತ ನಿಷ್ಠಾವಂತರು ಇರಬೇಕು ನಮ್ಮ ಆಫೀಸಲ್ಲಿ. ಪ್ಲೀಸ್ ಬೇಗ ರಿಕವರಿ ಆಗಿ, ಆಯ್ತಾ? ಬಾಯ್, ಟೇಕ್ ಕೇರ್.
ಓಹೋ ಹೋ, ಇದೆಲ್ಲ ಮೋನಿಕಂದ ಹಾಗಾದ್ರೆ ಕೆಲಸ? ನಾನು ಏನೋ ಅನ್ಕೊಂಡಿದ್ದೆ. ಹ್ಞೂ, ಅದು ಯಾವ ಹುಡುಗ ಅವಳ ಜೊತೆ ಆಫೀಸಿಗೆ ಹೋಗಿ ಈ ಥರ ನನ್ನ ಲಾಕರ್ನ ಅವಳು ಯಾಕೆ ಎಕ್ಸೆಸ್ ಮಾಡಿದ್ಲು? ನನ್ನ ಲಾಕರಲ್ಲಿ ಇವಳ್ದೇನು ಕೆಲಸ? ಆ ಹುಡುಗ ಯಾರು? ನನಗೆ ಈ ಥರ ಲಂಚ ತಗೊಂಡವನು ಅಂತ ಅಪವಾದ ಹೊರಿಸಿದ್ರ ಆ ಹುಡುಗಗೆ ಏನು ಲಾಭ? ಏನು ನಡೀತಾ ಐತಿ ಇಲ್ಲಿ? ತಿಳ್ಕೊಬೇಕು. ರಂಗಣ್ಣನ ಹೆಂಗಾರ ಮಾಡಿ ಕ್ಯಾಚ್ ಮಾಡಬೇಕು. ಹ್ಞೂ, ಸುರೇಶ್ ಅಣ್ಣನು ಯಾಕೋ ಇನ್ನೂ ಬರಲಿಲ್ಲ. ಹ್ಞೂ, ನೋಡೋಣ, ವೇಟ್ ಮಾಡೋಣ, ನೋಡ್ತೀನಿ ಇರು. ಹ್ಞೂ, ಗೀತಾ, ಗೀತಾ, ಸುರೇಶ್ ಅಣ್ಣ ಬಂದ್ರ ಗೀತಾ?
ಇಲ್ಲ ರೀ, ಆ, ಇನ್ನೂ ಭಾವ ಬಂದಿಲ್ಲ. ಯಾಕೆ, ಏನಾಯ್ತು? ಅದು ಯಾರಿಗೋ ಫೋನ್ ಮಾಡ್ತೀನಿ ಅಂದಿದ್ರಲ್ಲ, ಫೋನ್ ಮಾಡಿದ್ರಾ? ಏನಂದ್ರವರು?
ಹ್ಞೂ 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 ಫೋನ್ ಮಾಡಿದೆ, ಗೊತ್ತಾಯ್ತು. ಇದೆಲ್ಲ ಆಪಾದನೆ ಯಾರಿಂದ ಬಂದಿರೋದು ಅಂತ ಅರ್ಧ ಸತ್ಯ ಗೊತ್ತಾಗೈತಿ. ಆದ್ರೆ ಇನ್ನ ಪೂರ ಸತ್ಯ ಗೊತ್ತಾಗಬೇಕಂದ್ರ ನಮ್ಮ ಆಫೀಸ್ ಪ್ಯೂನ್ನ ಮತ್ತು ಈ ಮೋನಿಕನ್ನ ಒಂಚೂರು ವಿಚಾರ ಮಾಡ್ಕೋಬೇಕು ಚೆಂದಾಗಿ. ಹ್ಞೂ
ಏನು, ಮೋನಿಕಾನ? ಮೋನಿಕಾ ಅವರು ನಿಮ್ಗೋಸ್ಕರ ಏನೇನೋ ಮಾಡ್ತೀನಿ ಅಂತ ಇದ್ರು. ಮೋನಿಕಾ ಯಾಕೆ ನಿಮ್ಮನ್ನ ಜೈಲಿಗೆ ಕಳಿಸ್ಬೇಕು ಅನ್ಕೊಂಡಿದ್ದಾರೆ? ಹಾ?
ಅದೇ ನನಗೂ ಅರ್ಥ ಆಗವಲ್ದಾಗೈತದ, ಎದಕ್ಕೆ ಆಕಿ ನನ್ನ ಮ್ಯಾಗೆ ಸಿಟ್ಟು ಅನ್ನೋದು ನನಗೂ ಗೊತ್ತಿಲ್ಲ. ನಿನ್ನ ಜೊತೆಗಿರ್ಬೇಕು ನಿನ್ನ ಜೊತೆಗಿರ್ಬೇಕು ಅಂತ ಅಂತಾಳ ಅಂತಿದ್ಲು. ಆದ್ರೆ ನನ್ನನ್ನು ಜೈಲಿಗೆ ಕಳಿಸಿ ನನ್ನ ಕೆಲಸ ಕಳೆದು ಈಕಿಗೆ ಏನು ಸಿಗುತ್ತಂತ ಗೊತ್ತಾಗಲ್ದಾಗೈತೆ ನನಗೆ. ಆಕಿ ಏನಾರ ಆಕಿ ಹಂಗೆ ನೋಡಂಗೆ ನಾ ಇರ್ಬೇಕಂತಿದ್ದಿದ್ರ ಆಕಿನ ಕೇಳಿದ ಕೂಡ ರೊಕ್ಕ ಕೊಡ್ತಿದ್ಲು ನನಗೆ, ಹೌದಿಲ್ಲ? ಆದ್ರೆ ಆಕಿ ರೊಕ್ಕನೂ ಕೊಡ್ಲಿಲ್ಲ, ರೊಕ್ಕ ಕೊಡೋಕ್ಕಾಗಲ್ಲ ಅನ್ನೋ ಥರನ ಮಾತಾಡಿದ್ಲು. ಆದ್ರ ಹಾಂ, ಆಮೇಲೆ ಇನ್ನೊಂದೇನು ವಿಷಯ ಗೊತ್ತಾಗಿತ್ತಾ? ಅದು ಯಾರೋ ಹುಡುಗ ಬೇರೆ ಇದ್ನಂತ ಆಕಿ ಜೊತೆಗೆ, ಆ ಹುಡುಗನ ಜೊತೆಗೆ ಈಕಿ ಹೋಗಿದ್ಲಂತ.
ಅಯ್ಯೋ ರೀ, ಅದೇ ರೀ, ಆ, ಆ ಮೋನಿಕನ್ ಆ, ಮಾವ ಇರ್ಲಿಲ್ವಾ, ಅವನು ದಪ್ಪಗಿದ್ನಲ್ಲ, ಅವನ ಜೊತೆ ಹೋಗಿರ್ತಾಳ ಅಷ್ಟ.
ಅಯ್ಯೋ ಅವನಲ್ಲಂತ, ಯಾರ ಭಾಳ ಟಿಪ್ ಟಾಪ್ ಆಗಿ ರೆಡಿಯಾಗಿ ಒಳ್ಳೆ ಆಫೀಸರ್ ಇದ್ದಂಗಿದ್ನಂತ ಅವ ಅಂತ. ನನಗೂ ಅದ ಗೊತ್ತಾಗೋಲ್ದು. ಈಕೆ ಇಂಟೆನ್ಷನ್ ಏನು, ಏನು ಮಾಡಕ್ಕೆ ಹೊಂಟಾಳ? ನಂಗೆ ಸಣ್ಣದಾಗಿ ಡೌಟ್ ಬಂದಿತ್ತು. ಯಾಕಂದ್ರ ನಮ್ದು ಅದೆಲ್ಲ ಪಾಸ್ವರ್ಡ್ ದವಲ್ಲ, ಆ ಪಾಸ್ವರ್ಡು ನನ್ನನ್ನು ಬಿಟ್ಟರೆ ಮೋನಿಕಾಗ ಮಾತ್ರ ಗೊತ್ತಿತ್ತು. ಆಮೇಲೆ ಅದು ಲಾಕುನು ಅಷ್ಟ.
ಎಲ್ಲರೂ ಎಕ್ಸೆಸ್ ಮಾಡೋಕ್ಕಾಗಲ್ಲ. ನೋಡೋಣ, ನಾಳೆ ನನ್ನ ಫ್ರೆಂಡು ಅದು ಸಿ ಸಿ ಕ್ಯಾಮ್ರಾದೊಳಗೆ ರೆಕಾರ್ಡ್ ಆಗಿರುತ್ತಲ್ಲ, ಯಾರು ಹೋಗಿರೋದು ರೂಮಿಗೆ ಅನ್ನೋದು, ಅದ್ರದ್ದೆಲ್ಲನೂ ನಾನು ಫೋಟೋ ತೆಗೆದು ಕಳಿಸ್ತೀನಿ ಅಂದನ. ಮತ್ತು ಲಾಕರ್ ಲಾಕರ್ ರೂಮ್ಗೆ ಹೋಗ್ಬೇಕಂದ್ರೆ ಸೈನ್ ಮಾಡಿ ಹೋಗ್ಬೇಕಲ್ಲ ರಿಜಿಸ್ಟ್ರಿಗೆ, ಯಾರು ಹೊಂಟೀವಿ ಅಂತ ಹೇಳಿ, ಅದು ವಿತ್ ಟೈಮಲ್ಲಿ ಬರ್ದಿರ್ತಾರ. ಅದನ್ನೇನಾದ್ರು ಈಕಿ ಫೋರ್ಜರಿ ಮಾಡಿದ್ರು ಸಿ ಸಿ ಕ್ಯಾಮ್ರಾದಾಗ ಅಂಕರು ಸಿಕ್ಕ ಸಿಗ್ತಾಳ. ನೋಡೋಣ, ಸಿಗ್ಲಿ. ನಾನು ಎಲ್ಲ ಎಲ್ಲ ಎವಿಡೆನ್ಸು ಕಲೆಕ್ಟ್ ಮಾಡಿಕೊಂಡೇ ಕೇಳ್ತೀನಿ, ಯಾಕಮ್ಮ ಹಿಂಗೆ ಮಾಡಿದೆ ಅಂತೇಳಿ.
ಸರಿ ರೀ, ಆಯಿತು, ಹುಷಾರು. ಬ- ಈಗ ಬನ್ನಿ, ಏನಾದ್ರು ತಿನ್ನಿ. ನೀವು ಬೆಳಗ್ಗೆ ತಿಂಡಿ ತಿನ್ನೋ ತಿನ್ನಲಿಲ್ಲ, ಬರೀ ರಾಗಿ ಗಂಜಿ ಕುಡ್ದಿದ್ರಿ. ಇವಾಗ ಸ್ವಲ್ಪ ಮೆತ್ತಗೆ ಅನ್ನ ಮೊಸರು ಹಾಕೊಡ್ಲಾ? ಅನ್ನ ಮೊಸರು ಊಟ ಮಾಡ್ತೀರಾ?
ಹ್ಞೂ, ಸ್ವಲ್ಪ ಅನ್ನ ಮೊಸರು ಅಷ್ಟೇ ಹಾಕು. ಸ್ವಲ್ಪ ಸ್ವಲ್ಪ ಉಪ್ಪಿನಕಾಯಿ ಹಾಕ್ತೀಯಾ ಗೀತಾ? ಎಲ್ಲ ಬಾಯಿ ಸಪ್ಪನ್ ತಿಂದು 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 ನಾಲ್ಗೆನ ಜಿಡ್ಡುಗಟ್ಬಿಟ್ಟೈತಿ. ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ಒಂದಿಷ್ಟು ಹುಣ್ಸೆಹಣ್ಣು ಒಂದು ಉಪ್ಪು ತೊಗೊಂಡ್ ಬಾ, ನಾಲ್ಗಿನ ಚೆನ್ನಾಗಿ ತೊಳ್ಕೊಬೇಕು ಅನ್ಸತ್ತೆ ನನಗೆ. ಹಂಗಾಗ್ಬಿಡೈತೆ ನಾಲ್ಗೆಲ್ಲ. ಒಂಚೂರು ಉಪ್ಪಿನಕಾಯಿ ಉಪ್ಪು ಖಾರ ಹಾಕಿ ಮಾರೈತಿ.
ಅಯ್ಯೋ, ಸಾಧ್ಯನೇ ಇಲ್ಲ ರೀ. ನಾನಂದ್ರೂ ಇನ್ನೊಂದ್ಸರಿ ಹೋಗಿ ಚೆಕಪ್ ಮಾಡಿಸ್ಕೊಂಬರೋಣ ದವಾಖಾನಿಗೆ ಹೋಗಿ. ಅದಾದ್ಮೇಲೆ ಡಾಕ್ಟ್ರ್ ಕೇಳಿದ್ಮೇಲೆ ಉಪ್ಪು ಖಾರ ಹುಳಿ ಎಲ್ಲ ತಿನ್ನೋದು. ಅಲ್ಲಿವರೆಗೂ ಏನು ಕೇಳಬೇಡಿ, ಅನ್ನ ಮೊಸರು ಅಷ್ಟೇ ಊಟ ಮಾಡಿ, ಹೊಟ್ಟಿಗೆ ತಂಪು, ಏನಾಗಲ್ಲ. ಇಲ್ಲಪ್ಪ ವೆದರ್ ಸರಿ ಇಲ್ಲ, ನಾವು ಒಲ್ಲೆ ಮೊಸರು ಅಂದ್ರೆ ಅನ್ನ ತುಪ್ಪ ಉಪ್ಪು, ಅದು ಒಂಚೂರು ಉಪ್ಪು ಅಷ್ಟೇ. ಜಾಸ್ತಿ ಎಲ್ಲ ಉಪ್ಪಿನಕಾಯಿ ಗಿಪ್ಪಿನಕಾಯಿ ಏನೋ ಏನೂ ಕೊಡಲ್ಲ. ಬನ್ನಿ ಊಟ ಮಾಡಿ ಬನ್ನಿ ಮೊದಲು.
ಆಯಿತು ಆಯಿತು, ಕೋಪ ಮಾಡ್ಕೋಬೇಡ, ಹೋಗು. ನಂಗೆ ನೀಡ್ಕೊಂಬ. ಅಂದಂಗ ಅಪ್ಪ ಅವ್ವ ಊಟ ಮಾಡಿದ್ರೇನ? ಪುಟ್ಟಿ ಸಾಲಿಂದ ಬಂದ್ಲ? ಎಷ್ಟು ಖುಷಿ ಐತಲ್ಲ ಆಕಿಗೆ ನಿನ್ನ ನೋಡಿ. ಆಕೆಂಕರು ಕುಣ್ದಾಡ್ಬಿಟ್ಲ ಇಡೀ ಮನಿ ತುಂಬನ. ಪಾಪ ಎಷ್ಟು ಹಚ್ಕೊಂಬಿಡವಳ ಆಕಿ ನಿನ್ನ.
ಹ್ಞೂ ರೀ, ನನಗೂ ಅಷ್ಟ. ಎಷ್ಟು ದಿನ ಆಗಿತ್ತು ಪುಟ್ಟಿ ಜೊತೆಗೆ ಮಾತಾಡಿ, ನನಗೂ ಭಾಳ ಖುಷಿ ಆಗ್ಬಿಡ್ತಾಕಿ ನೋಡಿ. ಆಕಿ ಏನೋಪ್ಪ ಅವ್ರ ಅವ್ವನ್ಕಿಂತ ನನ್ನ ಜೊತೆಗೆ ಭಾಳ ಅಂದ್ರೆ ಭಾಳ ಹಚ್ಕೊಂಡಾಳ. ನನಗೆ ಮಕ್ಕಳಿಲ್ಲ ನಾ ಅರ್ಧ ಕೊರಗು ಪುಟ್ಟಿಯಿಂದನ ಕಳ್ಕೊಂಡು ನೋಡ್ರಿ. ಸರಿ, ಅವಳು ಬಂದಾಳ, ಇವ್ರ ಮನೆಗೆ ಆಟ ಆಡಕ್ ಹೋಗ್ಯಾಳ ಮಗ್ಳ ಮಂಜುಳಕ್ಕರ ಮನೆಗೆ. ಅವ್ರ ಮಗಳ ಜೊತೆಗೆ ಆಟನ ಆಟ. ಆಕಿ ಆಕಿಯಿಂದ ಅಶ್ವಿನಿ ಅಕ್ಕ ಅಶ್ವಿನಿ ಅಕ್ಕ ಅಶ್ವಿನಿ ಅಕ್ಕ ಅಂತಂದು ಈಕಿ ಆಕಿ ಹೋಗೋದು. ಇಬ್ರು ಎರಡು ಜುಟ್ಲು ಹಾಕೊಂಡು ಟಿಂಗ್ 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 ಅಂತ ಹೋಗೋದು. ಆಮೇಲೆ ಇನ್ನೊಂದು ಏನು ವಿಷಯ ಗೊತ್ತೇನ್ರಿ, ಅದು ಇದು ಅದು ಶೆಡ್ಡಿಗೆ ಬಾ ಶೆಡ್ಡಿಗೆ ಬಾ ಅಂತಂದು ಐತಲ್ಲ ರೀಲು, ಆ ರೀಲ್ ಮಾಡ್ರಿ ಇಬ್ರು. ತಡ್ರಿ ತಗೊಂಬಂದು ತೋರಿಸ್ತೀನಂತ, ನೀವು ಬನ್ನಿ ಕೈಕಾಲು ಮುಖ ತಕೊಳ್ಳಿ, ಊಟ ಮಾಡುವಂತೆ.